ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾನು ಲಂಡನ್ನಿಂದ ಬಂದಿದ್ದೀನಿ.
ಮತ್ತೆ ಆ, ಇದು ಓಟ್ ಆಯ್ತಾ ಮೇಡಮ್?
ಹಾಂ, ಓಟ್ ಆಯಿತು.
ಓಕೆ.
ಎಲ್ಲರೂ ಬಂದು ಎಲ್ಲರೂ ಬಂದು ದಯವಿಟ್ಟು ವೋಟ್ ಮಾಡಿ. ನಮ್ಮ ಅಣ್ಣ ಆ್ಯಕ್ಚುಲಿ ನನಗೆ ಎಲೆಕ್ಷನ್ಸ್ ಬಗ್ಗೆ ಹೇಳಿದ್ರು, ಎಷ್ಟು ಇಂಪಾರ್ಟೆನ್ಸ್ ಅಂತ ಅದ್ರ ಬಗ್ಗೆ ಮೂ ಅರಿವು ಮೂಡಿಸಿದ್ರು. ಸೊ ಅದಕ್ಕೆ ನಾನು ಲಂಡನ್ನಿಂದ ಬಂದು ಓಟ್ ಹಾಕಿದ್ದೀನಿ. ಎಲ್ಲರೂ ಬಂದು ಓಟ್ ಹಾಕಿ, ತುಂಬ ಇಂಪಾರ್ಟೆಂಟು ನಮ್ಮ ರಾಜ್ಯ ಬೆಳೆ ಬೆಳೆಯೋಕ್ಕೋಸ್ಕರ. ಮತ್ತು ನಮ್ಮ ಜನತೆಗೆ ಈಗ ತುಂಬ ಬರಗಾಲ ಇದೆ. ಸೊ ಅದು ನಿವಾರಣೆ ಆಗಬೇಕು ಅಂತ ಅಂದರೆ ನಾವು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು. ಸೊ ಎಲ್ಲರೂ ಬಂದು ಓಟ್ ಹಾಕಿ.
ಮೂಲ ಎಲ್ಲಿಯವರು ಮೇಡಮ್ ನೀವು?
ನಾವು ಕಾಳೇನಹಳ್ಳಿ ಅವ್ರು, ಎಲಿಯೂರು ತಾಲೂಕು, ಮಂಡ್ಯ.
ಹ್ಞೂ, ಓಕೆ. ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾನು ಲಂಡನ್ನಿಂದ ಬಂದಿದ್ದೀನಿ.
ಓಕೆ, ವೋಟ್ ಮಾಡಿದ್ರಾ ಮೇಡಮ್?
ಹಾಂ, ವೋಟ್ ಮಾಡಿದ್ದೀನಿ.
ಓಕೆ. ಮತ್ತೆ ಯಾರಿಗೆ ಮೇಡಮ್ ನಿಮ್ಮ ಮತ?
ನಾವು ಆ್ಯಕ್ಚುಲಿ ಕುಮಾರಸ್ವಾಮಿಗೆ ವೋಟ್ ಮಾಡಿದ್ದೀವಿ.
ಓಕೆ.
ಯಾಕೆಂದರೆ ಲೈಕ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆದರೆ ತುಂಬ ಒಳ್ಳೆಯದು. ಆಮೇಲೆ ಬಿ ಜೆ ಪಿಲಿ ಮೋದಿ ಬಂದರೆ ಕಂಟ್ರಿಗೆ ತುಂಬ ಒಳ್ಳೇದಾಗುತ್ತೆ, ನ್ಯಾಷನಲ್ ಸೆಕ್ಯೂರಿಟಿ ಇನ್ನೂ ಸ್ಟ್ರೈಟ್ ಸ್ಟ್ರೆಂಥನ್ ಆಗುತ್ತೆ. ಸೊ ಇದೆಲ್ಲ ಯೋಚನೆ ಮಾಡಿ ನಾವು ಕುಮಾರಸ್ವಾಮಿಗೆ ವೋಟ್ ಹಾಕಿದ್ದೀವಿ.
ಹ್ಞೂ, ಏನು ಅನ್ಕೋಬೇಡಿ ಮೇಡಮ್, ಎಷ್ಟು ಖರ್ಚಾಯಿತು?
ನಾವು ಒಂದೂವರೆ ಲಕ್ಷ ಖರ್ಚಾಯಿತು. ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ ಬರೋದು, ಬಟ್ ಆದರೂ ಸ್ಟಿಲ್ ಬಂದಿದ್ದೀನಿ.
ಹ್ಞೂ.
ಯಾಕೆಂದರೆ ಲೈಕ್ ನಮ್ಮ ಮಂಡಿ ಜನತೆಗೆ ಒಳ್ಳೇದಾದರೆ ತುಂಬ ಒಳ್ಳೇದು ಅಂತ ಪ್ಲ್ಯಾನ್ಸ್ ಇಲ್ಲ, ಬಟ್ ಆದರೂ ಬಂದು ಓಟ್ ಹಾಕಿದ್ದೀನಿ. ಎಲ್ಲರೂ ಬಂದು ಓಟ್ ಹಾಕಿ, ನಮ್ಮ ಮತ ನಮ್ಮ ಹಕ್ಕು.
ಈ ದೇಶದ ಪ್ರಧಾನಿಯಾಗಲು ತಾಕತ್ತಿರಬೇಕು, ದಮ್ಮಿರಬೇಕು. ಸರ್ಜಿಕಲ್ ಸ್ಟ್ರೈಕ್ ಮಾಡುವ ತಾಕತ್ತು ಯಾರತ್ರ ಇದೆ? ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡಿ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವನ್ನಾಗಿ ಮಾಡುವ ತಾಕತ್ತು ಯಾರತ್ರ ಇದೆ? ಕರೋನಾ ಸಮಯದಲ್ಲಿ ಇನ್ನೂರು ಕೋಟಿ ವ್ಯಾಕ್ಸಿನೇಷನ್ ಸ್ವದೇಶದಲ್ಲಿ ತಯಾರು ಮಾಡಿ ಎಲ್ಲರಿಗೂ ಅಲ್ಪ ಸಮಯದಲ್ಲೇ ವ್ಯಾಕ್ಸಿನೇಷನ್ ಕೊಟ್ಟು ಮೂವತ್ತು ಕೋಟಿ ವ್ಯಾಕ್ಸಿನ್ ಅನ್ನು ಹೊರದೇಶದವರಿಗೆ ರಫ್ತು ಮಾಡಿದ್ರು. ಆ ತಾಕತ್ತು ಯಾರತ್ರ ಇದೆ? ಚಂದ್ರಯಾನದಲ್ಲಿ ವಿಶ್ವದಲ್ಲೇ ಮೊದಲ ಬಾರಿಗೆ ದಕ್ಷಿಣ ಧ್ರುವದಲ್ಲಿ ವಿಕ್ರಾಂತ್ ಉಪಗ್ರಹವನ್ನು ಇಳಿಸಿದ್ರು. ಆ ತಾಕತ್ತು ಯಾರತ್ರ ಇದೆ? ದೇಶದಾದ್ಯಂತ ಜಿ ಎಸ್ ಟಿಯನ್ನು ಜಾರಿಗೆ ತಂದ್ರು. ಆ ತಾಕತ್ತು ಯಾರತ್ರ ಇದೆ? ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ನಡಿಬೇಕಾದ್ರೆ ಯುದ್ಧ ಭೂಮಿಯಿಂದ ನಮ್ಮ ಭಾರತೀಯರನ್ನ ರಕ್ಷಣೆ ಮಾಡಿ ಸ್ವದೇಶಕ್ಕೆ ಕರ್ಕೊಂಡು ಬಂದ್ರು. ಆ ತಾಕತ್ತು ಯಾರತ್ರ ಇದೆ? ಈಗ ತಾನೇ ಮೊನ್ನೆ ಮೊನ್ನೆ ನಮ್ಮ ಮಾಜಿ ಜಲಸೇನಾ ಅಧಿಕಾರಿಗಳನ್ನ ಮರಣದಂಡನೆಗೆ ಒಳಪಡಿಸಿದ್ರು. ಅವರನ್ನೂ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಆ ತಾಕತ್ತು ಯಾರತ್ರ ಇದೆ? ಇನ್ನು ಅಭಿವೃದ್ಧಿಯ ವಿಷಯಕ್ಕೆ ಬಂದ್ರೆ ಕಳೆದ ಅರವತ್ತು ವರ್ಷಗಳಲ್ಲಾದ ಅಭಿವೃದ್ಧಿ ಕೇವಲ ಹತ್ತು ವರ್ಷಗಳಲ್ಲೇ ಆಗಿದೆ. ಪ್ರತಿದಿನ ಇಪ್ಪತ್ತೆಂಟು ಕಿಲೋಮೀಟರ್ ರಸ್ತೆಯನ್ನ ಮಾಡ್ತಾ ಇದ್ದಾರೆ. ಮನೆ ಮನೆ ಮುಂದೆ ರಸ್ತೆ ಬಂದಿದೆ. ಕುಡಿಯುವ ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ ಮನೆ ಮನೆಗೂ ಸಿಕ್ಕಿದೆ. ಬೆಟ್ಟ ಗುಡ್ಡಗಳಲ್ಲಿಯೂ ಸಹ ರಸ್ತೆಗಳನ್ನ ಮಾಡಿದ್ದಾರೆ, ವಿದ್ಯುತ್ ಲೈನ್ಗಳನ್ನ ಎಳೆದಿದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಇಂಟರ್ನೆಟ್ ಕನೆಕ್ಷನ್ ಇದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಬ್ರಾಡ್ ಲೈನ್ ಇದೆ. ಯಾವುದೇ ಕೃಷಿಕ, ವರ್ತಕ, ಕಾರ್ಮಿಕರು ತಮ್ಮ ಎಲ್ಲಾ ಕೆಲಸಗಳನ್ನು ತಾವಿದ್ದಲ್ಲಿಯೇ ಮೊಬೈಲ್ನಿಂದ ಮಾಡ್ಕೋಬಹುದು. ಯಾವುದೇ ಒಬ್ಬ ವಿದ್ಯಾರ್ಥಿ ಯಾವುದೇ ಪರೀಕ್ಷೆಗೆ ತನ್ನ ಗ್ರಾಮದಲ್ಲಿದ್ದುಕೊಂಡೇ ತಯಾರಿಯಾಗಬಹುದು.
ನಮ್ಮ ದೇಶದ ಆರ್ಥಿಕತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು. ಈಗ ನಾಲ್ಕನೇ ಸ್ಥಾನದ ತಾವು ದಾಪುಗಾಲಿಡುತ್ತಿದೆ. ಪ್ರತಿಯೊಬ್ಬ ವ್ಯಕ್ತಿಯ ತಲಾ ಆದಾಯ, ಪರ್ ಕ್ಯಾಪಿಟಲ್ ಇನ್ಕಮ್ ಎರಡು ಸಾವಿರದ ಹದಿಮೂರಕ್ಕೆ ಹೋಲಿಸಿದರೆ ಡಬಲ್ ಆಗಿದೆ. ಈಗ ಮತ್ತೆ ಮೋದಿ ಪ್ರಧಾನಿ ಆದರೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿ, ಅಂದರೆ ಸ್ವತಂತ್ರ ಬಂದ ನೂರನೇ ವರ್ಷಕ್ಕೆ ನಮ್ಮ ಭಾರತ ದೇಶ ವಿಶ್ವದಲ್ಲೇ ಪ್ರಬಲ ರಾಷ್ಟ್ರವಾಗುತ್ತೆ. ಆ ದಿಟ್ಟಿನಲ್ಲಿ ನಾವು ಹೆಜ್ಜೆಯನ್ನು ಹಾಕೋಣ. ಮೋದಿಗೆ ಮಕ್ಕಳು ಮೊಮ್ಮಕ್ಕಳು ಯಾರೂ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ದೇಶವನ್ನು ಕಾಯುತ್ತಿರುವ ಕಾಲಭೈರವ. ಅವರಿಗೆ ನಮ್ಮ ಮತ.